Hi friends, welcome to Chef Swamy's Kitchen. ನನ್ನ ಥಾಯ್ಲೆಂಡ್ ಟ್ರಿಪ್ನ ಇದು ಮೂರನೇ ಭಾಗ. ಇವತ್ತು ನಾನು ಪುಕೆಟ್ನಲ್ಲಿರೋ ಒಂದು ಮಾರ್ಕೆಟ್ಗೆ ಬಂದಿದ್ದೀನಿ. ಒಂದು ಬ್ಯೂಟಿಫುಲ್ ಆದಂಥ ಒಂದು ಮಾರ್ಕೆಟ್. ಇದೊಂದು night market. Around 4 o'clock, 4 to 5 o'clock start ಆಗುತ್ತೆ. ಹಾಗೆ ಇಡೀ ನೈಟ್ ಅರೌಂಡ್ 10-11 o'clock. ನಾವು ಅಲ್ಲಿಂದ ಹೊರಟಾಗಲೇ ಅರೌಂಡ್ 11 o'clock ಆಯಿತು. ಆದ್ರೂ ಇನ್ನೂ ಸುಮಾರು ಶಾಪ್ಸ್ಗಳು ಓಪನ್ ಆಗಿತ್ತು. ಈ ಮಾರ್ಕೆಟ್ನ ಅವರು ಪುಕೆಟ್ನ ಬ್ಯೂಟಿಫುಲ್ ಮಾರ್ಕೆಟ್ ಅಂತಲೇ ಕರೀತಾರೆ. ಕ್ಲೀನಾಗಿ ನೀಟಾಗಿ ಅದನ್ನು ಮೇಂಟೈನ್ ಮಾಡಿದರು. ನಮಗೆ ಇದು ಒಂಥರ ಮಾರ್ಕೆಟ್ ಅಂತಲೇ ಫೀಲ್ ಆಗಲ್ಲ. ಇದು ಒಂಥರ ನಾವು ಯಾವುದೋ ಒಂದು ಮಾಲಲ್ಲಿ ಸುತ್ತಾಡ್ತಾ ಇರೋ ಹಾಗೆ ಏನೋ ಒಂದು ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಒಂದು ನಮ್ಮ ಕರ್ನಾಟಕದಲ್ಲಿ ಜಾತ್ರೆಗಳು ನಡೆಯೋ ಟೈಮ್ನಲ್ಲಿ ಹೇಗಿರುತ್ತೋ ಹಾಗೆ ಇರುತ್ತೆ. ಬಟ್ ಇದು ಟೋಟಲಿ ಡಿಫ್ರೆಂಟ್. ಇವ್ರಿಗೆ ಈ ಮಾರ್ಕೆಟ್ನಲ್ಲಿ ಅವರೇ ದೇಶದ ಥಾಯ್ಲೆಂಡ್ ಜನಗಳು ಕೂಡ ಬರ್ತಾರೆ, ಹಾಗೆ ಬೇರೆ ದೇಶದವರು ಬರ್ತಾರೆ. ಇದು ಒಂಥರ 50-50% ಹಾಗೆ 50% ಥಾಯ್ಲೆಂಡ್ನ ಜನಗಳೇ ಇಲ್ಲಿ ಬರ್ತಾರೆ. ಇಲ್ಲಿರುವಂಥ ಫುಡ್ನ ಟ್ರೈ ಮಾಡೋದಕ್ಕೆ, ಇಲ್ಲಿರುವಂಥ ಬಟ್ಟೆಗಳನ್ನ ತೊಗೊಳೋದಕ್ಕೆ ಈ ಜನಗಳು ಬರ್ತಾರೆ. ಬೇರೆ ಕಡೆ ನಾವೆಲ್ಲಾದರೂ ಹೋದರೆ ಅಲ್ಲಿ ಟೂರಿಸ್ಟ್ಗಳು ಮಾತ್ರ ಜಾಸ್ತಿ ಬರ್ತಾರೆ. ಇಲ್ಲಿ ನಮ್ಮನ್ನು ಏಮಾರಿಸೋದು, ಇಲ್ಲಿ ನಮ್ಮನ್ನು ಚೀಟ್ ಮಾಡುವಂಥ ವಿಷಯಗಳು ಕೂಡ ನಡೀತೆ. ಆದರೆ ಈ ಚಿಲ್ವಾ ಮಾರ್ಕೆಟ್ನಲ್ಲಿ ಆ ದೇಶದ ಜನಗಳು ಅರ್ಧಕ್ಕಿಂತ ಹೆಚ್ಚು ಜನ ಅಲ್ಲಿ ಬಂದು ಅವರು ಏನು ಬೇಕೋ ಅದನ್ನು ತಗೊಳ್ತಾ ಇರ್ತಾರೆ. ಇದೇ ಕಾರಣಕ್ಕೆ ನನಗೆ ಈ ಮಾರ್ಕೆಟ್ ಸ್ವಲ್ಪ ಜೆನ್ಯೂನ್ ಆದ ಮಾರ್ಕೆಟ್ ಅನ್ನಿಸ್ತು. ಈ ಮಾರ್ಕೆಟ್ ಒಳಗೆ ಬಂದ ತಕ್ಷಣ ನಿಮಗೆ ಬೇಕಾದಂಥ ಏನಾದರೂ ಒಂದು ವಿಷಯ ಸಿಕ್ಕೇ ಸಿಗುತ್ತೆ. ಒಂದು ಯೂನಿಕ್ ಆದಂಥ ವಿಷಯ ಅಂತಂದರೆ ಇಲ್ಲಿ ಒಂದು ತೆಂಗಿನಕಾಯಿ ಸಿಪ್ಪೆನಲ್ಲಿ ಒಂದು ಬೌಲ್ ಮಾಡಿದರು, ತೆಂಗಿನಕಾಯಿ ಚಿಪ್ನಲ್ಲಿ ಒಂದು ಬೌಲ್ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು. ಇಡೀ ಥಾಯ್ಲೆಂಡೇ ಒಂಥರ ಕಲರ್ಫುಲ್ ದೇಶ. ಎಲ್ಲಿ ನೋಡಿದ್ರು ಒಂಥರ ಫುಲ್ ಕಲರ್ಫುಲ್. ಯಾವುದು ಪ್ಲೇನಾಗಿ ಬಿಳಿ ಬಣ್ಣ ಹೊಡೆದು ಆ ರೀತಿ ಮಾಡುವಂಥ ಇದೇ ಇಲ್ಲ ಇವ್ರದ್ದು. ಒಂಥರ ಗೋಲ್ಡ್, ವೈಟ್, ಪಿಂಕ್ ಅಂತ ಹೇಳಿ ಅವರ ಊರನ್ನ ಡೆಕೋರೇಟ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಇರುವಂಥ ವಿಷಯಗಳು ಕೂಡ ತುಂಬಾ ಕಲರ್ಫುಲ್ ಆಗಿತ್ತು. ಡ್ರೆಸ್ಗಳಂತೂ ಇಲ್ಲಿ ಒಂದು ಸಮುದ್ರ ಅಂತಲೇ ಹೇಳ್ಬೋದು. ಸಮುದ್ರ ಅಂತಂತಂದರೆ ಏನೇನಿರುತ್ತೋ ಎಲ್ಲ ಇದೆ. ಸುಮಾರು ಒಂದು 500ರಿಂದ 600 ಅಂಗಡಿಗಳು ಬರೀ ಡ್ರೆಸ್ಗಳಿಗೋಸ್ಕರನೇ ಇದೆ. ಹಾಗೆ ಇಲ್ಲಿ ಮೊಬೈಲ್ ಆ್ಯಕ್ಸಸರಿಗಳು ಸಿಗುತ್ತೆ. Mobile cover, mobile screen guard ಎಲ್ಲನೂ ರೀಸನಬಲ್ ಪ್ರೈಸಲ್ಲಿತ್ತು. ಅರೌಂಡ್ 100 ಬಾತ್ಸ್, 150 ಬಾತ್ಸ್, ಹಾಗಂತಂದರೆ ಲೈಕ್ 250 ರುಪೀಸ್, 300 ರುಪೀಸ್ಗೆಲ್ಲ ನಮಗೆ ಒಳ್ಳೊಳ್ಳೆ ಬ್ಯಾಕ್ ಕವರ್ಸ್ಗಳು ಸಿಕ್ತು. ಸೇಫ್ಟಿ ಕವರ್ಸ್ಗಳು ನಮ್ಮ ಫೋನ್ಗಳಿಗೋಸ್ಕರ ಅವೈಲೇಬಲ್ ಇತ್ತು. ಹಾಗೆ ಈ ವಿಡಿಯೋನ ನೀವು ನೋಡ್ತಾನೆ ಬನ್ನಿ. ಹಾಗೆ ನನಗೆ ಈ ವಿಡಿಯೋನ ಮಾಡಿದಾಗ ಆಲ್ಮೋಸ್ಟ್ ನಾನು ಮೊದಲು ಹೇಳಿದ ಹಾಗೆ ಇದು ತುಂಬಾ ದೊಡ್ಡ ಮಾರ್ಕೆಟು. ಇದನ್ನು ನಾನು ವೀಡಿಯೋ ಮಾಡಿ ಮುಗಿಸಿದ ತಕ್ಷಣ ಒಂದು 1 hour 20 minutes, 1 hour 20-25 minutes ಇತ್ತು. ಇದನ್ನು ನಾನು ಎರಡು ಭಾಗಗಳ ಹಾಗೆ ಹಾಕ್ತೀನಿ. ಒಂದು ಈ ಡ್ರೆಸ್ಸಸ್ ಮತ್ತು ಗಿಫ್ಟ್ ಶಾಪ್, ಶೂಸ್ಗಳು, ಈ ರೀತಿ ವಿಷಯಗಳನ್ನ ನಾನು ಇದರಲ್ಲಿ ತೋರಿಸಿದ್ರೆ, ಸೆಕೆಂಡ್ ಪಾರ್ಟ್ನಲ್ಲಿ ಇವ್ರದ್ದು ಎಕ್ಸ್ಕ್ಲೂಸಿವ್ ಆದಂಥ ಸ್ಟ್ರೀಟ್ ಫುಡ್ಗಳ ಬಗ್ಗೆ ಮಾತಾಡ್ತೀನಿ. ಆ ಸ್ಟ್ರೀಟ್ ಫುಡ್ಗಳಲ್ಲಿ ಏನೇನು ಅವೈಲೇಬಲ್ ಇತ್ತು, ನಾನೇನೇನು ಟ್ರೈ ಮಾಡಿದೆ, ನೀವು ಬಂದರೆ ಏನು ಟ್ರೈ ಮಾಡ್ಬೋದು ಅನ್ನೋದನ್ನು ನಾನು ನನ್ನ ಸೆಕೆಂಡ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆದರೂ ಆ ಸ್ಟ್ರೀಟ್ ಫುಡ್ಗಳನ್ನೆಲ್ಲ ತೆಗೆದ್ರೂ ಈ ವಿಡಿಯೋ ಹೆಚ್ಚು ಕಡಿಮೆ ಒಂದು 40 ನಿಮಿಷ ಆಯಿತು. ಈ 40 ನಿಮಿಷನ ನಾನು ಸ್ವಲ್ಪ ಟ್ರಿಮ್ ಮಾಡಿ ಒಂದು 13, 13.5 ನಿಮಿಷಗಳ ಕಾಲ ನಾನು ಇದನ್ನು ಮಾಡಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇರ್ತೀನಿ, ನೀವು ಹಾಗೆ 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 ನೋಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಮೆಸೇಜ್ ಮಾಡಿ, ಕಮೆಂಟ್ಸ್ನಲ್ಲಿ ಕೇಳಿ, ನಾನು ಅದಕ್ಕೆ ನಿಮಗೆ ಆನ್ಸರ್ ಮಾಡ್ತೀನಿ. ಇಲ್ಲಿ ಬರೀ ಬಟ್ಟೆಗಳು ಮಾತ್ರ ಅಂತಲ್ಲ, ಇಲ್ಲಿ ಬೇಕಾದಂಥ ನಿಮಗೆ ಶೂಸ್ಗಳು, ಸನ್ ಗ್ಲಾಸಸ್ಗಳು, ಹಾಗೆ ಗಿಫ್ಟ್ ಐಟಮ್ಸ್ಗಳು ಕೂಡ ಸಿಗುತ್ತೆ. ಟಾಯ್ಸ್ಗಳು ಕೂಡ ಇಲ್ಲಿ ತುಂಬಾ ಫೇಮಸ್. ಹಾಗೆ ಈ ಥಾಯ್ಲೆಂಡ್ನ ಸ್ಪೆಷಲ್ ಶರ್ಟ್ಸ್ಗಳು, ಆ ಥಾಯ್ಲೆಂಡ್ನ ಎಲಿಫೆಂಟ್ಸ್ ಮತ್ತು ಟೈಗರ್ಸ್, ಲಯನ್ಗಳು ಇರುವಂಥ ಶರ್ಟ್ಸ್ಗಳು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ನಾನು ಊರಿಂದ ಹೊರಟಾಗ ನನಗೆ ಬೇಕಾದಂಥ ಡ್ರೆಸ್ಗಳನ್ನ ನಾನು ಮೈಸೂರಿನಲ್ಲೇ ಪರ್ಚೇಸ್ ಮಾಡಿ ಸುಮಾರು ಖರ್ಚು ಮಾಡಿ ಅಲ್ಲಿಂದ ನಾನು ಎಲ್ಲನೂ ತೊಗೊಂಡು ನಾನು ಥಾಯ್ಲೆಂಡ್ ಬಂದಿದ್ದೆ. ಬಟ್ ನನಗೆ ಈ ಮಾರ್ಕೆಟ್ ಬಗ್ಗೆ ಮೊದಲೇ ಗೊತ್ತಿದ್ದಿದ್ದರೆ ನಾನು ಇಲ್ಲೇ ಬಂದು ಒಂದು 4-5 ಶರ್ಟ್ ತೊಗೊಂಡು ನಾನು ಸ್ವಲ್ಪ ಥಾಯ್ಲೆಂಡ್ನಲ್ಲಿ ಸ್ವಲ್ಪ ವೈಬ್ ಮಾಡ್ಬೋದಿತ್ತು. ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋದರೆ ಅಲ್ಲಿನ ಈ ಥರ ಸಣ್ಣ ಸಣ್ಣ ಮಾರ್ಕೆಟ್ಗಳು, ಆ ವಿಷಯಗಳಲ್ಲಿ ನೀವು ನೋಡಿಕೊಂಡು ಅಲ್ಲಿ ಬಟ್ಟೆ ತೊಗೊಂಡು ಅದನ್ನು ನೀವು ಹಾಕ್ಕೊಂಡು ಸ್ವಲ್ಪ ವೈಬ್ ಮಾಡಿ. ಇಲ್ಲಿ ಟ್ರಯಲ್ ರೂಮೆಲ್ಲ ಇರಲ್ಲ, ನೀವು ಅಲ್ಲೇ ಅಂಗಡಿ ಒಳಗೆ ಇದೇ ಟ್ರಯಲ್ ರೂಮು, ಇದೇ ಶೋರೂಮು, ಇದೇ ಎಲ್ಲ. ಇಲ್ಲಿ ಸುಮಾರು ಜನಕ್ಕೆ ಅವರು ನಮ್ಮ ಇಂಗ್ಲೀಷ್ ಆಗಲಿ ಬೇರೆ ಭಾಷೆಗಳಾಗಲಿ ಬರಲ್ಲ, ಇವರಿಗೆ ತಾಯಿ ಭಾಷೆ ಮಾತ್ರ ಗೊತ್ತಿರುತ್ತೆ. ಬಟ್ ಎಲ್ಲ ಕಡೆಯೂ ನಿಮಗೆ ಪ್ರೈಸ್ ಬೋರ್ಡ್ ಹಾಕಿರ್ತಾರೆ. ನಮ್ಮ ಇಂಡಿಯಾ ಥರನೇ ಇಲ್ಲೂ ಸ್ವಲ್ಪ QR code ಕೂಡ ನಡೆಯುತ್ತೆ. ನಮ್ಮ QR code ಕೂಡ ಸಹ ನಾವಿಲ್ಲಿ ಯುಟಿಲೈಸ್ ಮಾಡ್ಬೋದು. ಬಟ್ ನಾನು ಅದನ್ನು ಟ್ರೈ ಮಾಡಲಿಲ್ಲ. ಬಟ್ ನಮಗೆ ಬೇಕಾದಂಥ ದುಡ್ಡನ್ನ ನಾವು ಇಲ್ಲೇ ಮೊದಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋದ ಕಾರಣ ನಾವು ಅಲ್ಲಿ ಕ್ಯಾಶ್ ಕೊಟ್ಟೆ ಮಾಡಿದ್ವು. ನಮ್ಮ ದೇಶಗಳ ಥರ ಅಲ್ಲಿ ಕಾರ್ಡು ಇದಕ್ಕಿಂತ ಕ್ಯಾಶೇ ತುಂಬ ಚೆನ್ನಾಗಿ ನಡೆಯುತ್ತೆ. ಕ್ಯಾಶ್ನ ನೀವು ಥಾಯ್ಲೆಂಡ್ಗೆ ಹೋದರೆ ಕ್ಯಾಶ್ನ ಕ್ಯಾರಿ ಮಾಡೋದನ್ನ ಮಾತ್ರ ಮರಿಬೇಡಿ. ಒಬ್ಬರಿಗೆ ಒಂದು ಅಟ್ಲೀಸ್ಟ್ ಒಂದು ಇಲ್ಲೇ ಅದನ್ನು ಚೇಂಜ್ ಮಾಡಿ ಹೋದರೆ ಚೆನ್ನಾಗಿರುತ್ತೆ. ನಾನು ನಮ್ಮ ಮೈಸೂರಿನಲ್ಲಿ Lohith ಅನ್ನೋರ ಹತ್ರ ನನ್ನ ಕ್ಯಾಶ್ನ ಎಕ್ಸ್ಚೇಂಜ್ ಮಾಡಿದೆ. ಅವರು ರೀಸನಬಲ್ ಪ್ರೈಸ್ ಕೊಟ್ಟರು, ಬಿಲ್ ಎಲ್ಲ ನೀಟಾಗಿ ಕೊಟ್ಟರು. ಬಟ್ ನಾವು ಅದೇ ಬೇಸಿಕ್ಲಿ ನಮ್ಮ ಟಿಕೆಟ್ಸ್ನ ಅವ್ರಿಗೆ ಶೇರ್ ಮಾಡಬೇಕು, ನಾವು ಯಾವಾಗ ಹೋಗ್ತೀವಿ ಯಾವಾಗ ಬರ್ತೀವಿ ಅಂತ ಶೇರ್ ಮಾಡಬೇಕು. ಹಾಗೆ ನಮ್ಮ ಪ್ಯಾನ್ ಕಾರ್ಡನ್ನು ಕೂಡ ತೊಗೊಂಡು ಹೋಗಬೇಕು. ನಾನು ಟ್ರೈ ಮಾಡಿದಂಥ ಸುಮಾರು ಜನಗಳಲ್ಲಿ ಹಾಗೂ ಏರ್ಪೋರ್ಟ್ಗಳಲ್ಲೂ ಕಂಪೇರ್ ಮಾಡಿ ನೋಡಿದ್ರೆ, ಇಲ್ಲ ಹಾಗೆ ಹೋಗಿ ನಾವು ಥಾಯ್ಲೆಂಡಲ್ಲೂ ಕೂಡ ಸುಮಾರು ಜಾಗದಲ್ಲಿ ನಾನು ಹೋಗಿ ಕಂಪೇರ್ ಮಾಡಿದ್ರು ಕೂಡ ಇದು ನಮಗೆ Lohith ಅವ್ರು ಕೊಟ್ಟಂಥ ಪ್ರೈಸ್ ತುಂಬಾ ಜೆನ್ಯೂನ್ ಆಗಿತ್ತು, ವಿತ್ ಬಿಲ್ ಕೊಟ್ಟಿದ್ದರು. ಅವರ ಕಾಂಟ್ಯಾಕ್ಟ್ ನಂಬರು ಕೂಡ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಅವರೇನು ಬರೀ ಥಾಯ್ ಬಾಟ್ ಮಾತ್ರ ಕೊಡಲ್ಲ, ಈ ಪ್ರಪಂಚದ ಯಾವುದೇ ದೇಶದ ಕರೆನ್ಸಿ ಬೇಕಾದರೂ ಅವರು ಎಕ್ಸ್ಚೇಂಜ್ನಲ್ಲಿ ಕೊಡ್ತಾರೆ ವಿತ್ ಅ ರೀಸನಬಲ್. ಅವರ ಕಮಿಷನ್ ಇದೆಯೋ ಅಷ್ಟು ಮಾತ್ರ ತೊಗೊಂಡು ಬೇರೆ ಏನೂ ದುಡ್ಡಿಲ್ಲದೆ ಅವರು ನೀಟಾಗಿ ಮಾಡಿಕೊಡ್ತಾರೆ. ನೀವು ವೈಟ್ ಮನಿ ಮಾಡಬೇಕು, ವೈಟ್ ಮನಿನ ಎಕ್ಸ್ಚೇಂಜ್ ಮಾಡಬೇಕು ಅಂತಂದರೆ this is the best person. Black ಮನಿನ exchange ಮಾಡಬೇಕು ಅಂತಂತಂದರೆ ಸದ್ಯಕ್ಕೆ ನನಗಂತೂ ಗೊತ್ತಿಲ್ಲ, ಯಾಕಂತಂದರೆ ನನ್ನ ಹತ್ರ ಬ್ಲ್ಯಾಕ್ ಮನಿ ಇಲ್ಲ, ನನಗಂತೂ ಗೊತ್ತಿಲ್ಲ. ನೀವೇನಾದರೂ ಬೇಕು ಅಂತಂದರೆ ಬೇರೆಯವ್ರ ಹತ್ರ ಚೆಕ್ ಮಾಡಿ ನೋಡಬೇಕು. ಇಲ್ಲಿ ಡ್ರೆಸ್ಸಸ್ಗಳನ್ನ ನೋಡಿ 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 ನನಗಂತೂ ಟಯರ್ಡ್ ಆಗೋಯಿತು. ಅದರಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಒಂದು VVIP ಇದ್ದರು, ಅವರೇ ನಮ್ಮ ಆಮೆ. ಈ ಆಮೆ ಅಲ್ಲಿ ಸುತ್ತಾಡ್ಕೊಂಡಿತ್ತು, ಅದನ್ನು ನೋಡ್ಕೊಳ್ಳೋಕೆ ಒಬ್ಬ ಇದ್ದರು ಅವರು. ಇವರಿಗೆ ಲೈಕ್ ನೀವು ಅದನ್ನು ಮುಟ್ಟಿ ಅದಕ್ಕೆ ಫೀಡ್ ಮಾಡಬೇಕು ಅಂತಂತಂದರೆ I think 20 baht ಕೊಡಬೇಕು. 20 ಬಾಟ್ ಕೊಟ್ಟರೆ ಅಲ್ಲಿ ಇರೋವಂಥ ವೆಜಿಟೇಬಲ್ಸ್ನ ನಿಮಗೆ ಕೊಡ್ತಾರೆ, ನೀವು ಆ ಆಮೆನ ಫೀಡ್ ಮಾಡ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಸ್ಟ್ರೀಟ್ ಫುಡ್ ಸ್ಟಾರ್ಟ್ ಆಗೋ ಜಾಗದಲ್ಲಿ ಒಂದು ಫಸ್ಟ್ ಟೈಮ್ ನಾವು ಥಾಯ್ಲೆಂಡ್ನಲ್ಲಿ ಸ್ಟ್ರೀಟ್ ಫುಡ್ ಟ್ರೈ ಮಾಡಿದ್ದು, ಅದು ಒಂದು ಸ್ವೀಟ್ ದೋಸೆ. ಈ ಮಾರ್ಕೆಟ್ ಅಂತೂ ಫುಡ್ಡಿ, ನನ್ನಂಥ ಫುಡ್ಡಿಗಳಿಗಂತೂ ಒಂದು ಪ್ಯಾರಡೈಸ್.
Sweet dosa.
Price ಬಗ್ಗೆ ಹೇಳಲೇ ಇಲ್ಲ ಅಲ್ಲ, ಪ್ರೈಸ್ ಎಲ್ಲ ರೀಸನಬಲ್ ಪ್ರೈಸ್. ಇದು ನೀವು ನಮ್ಮ ಭಾರತಕ್ಕೆ ಕನ್ವರ್ಟ್ ಮಾಡಿ ನೋಡಿದ್ರೂ ಕೂಡ ಆ ಪ್ರೈಸ್ಗಳು ಕೂಡ ತುಂಬಾ ರೀಸನಬಲ್ ಆಗಿರುತ್ತೆ. ಟೀ ಶರ್ಟ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅರೌಂಡ್ 80 ಬ್ಯಾಟ್. 80 ಬ್ಯಾಟ್ ಅಂತಂದರೆ ಆಲ್ಮೋಸ್ಟ್ 200 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. 200 ರುಪೀಸಿಂದ max to max 350 baht, around 700-800 rupees ಒಳಗೆ ನಿಮಗೆ ಒಳ್ಳೊಳ್ಳೆ ಟೀ ಶರ್ಟ್ಸ್ಗಳು ಸಿಗುತ್ತೆ. ಹಾಗೆ ಇಲ್ಲೊಂದು ಸ್ಟೀಮ್ ಬ್ರೆಡ್ ಮಾಡ್ತಾಯಿದ್ರೆ ಒಂದು ಲೇಡಿ, ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ.
What is this?
Steam bread.
Okay. With what are the toppings?
This butter sugar chocolate egg custard condensed custard chili paste.
This is chili.
Chili paste chicken shredded.
Chicken, shredded chicken. This is shredded chicken, butter with the egg. This is
Condensed custard.
How much is this?
This
Yeah, different price.
15, 20, 25, 15, 15.
Give us this chicken. Yes.
Steamed.
ನಾನು ಈ ಚಿಕನ್ ಸ್ಟೀಮ್ ಬ್ರೆಡ್ನ ಟ್ರೈ ಮಾಡಿದೆ, ಚೆನ್ನಾಗೇ ಇತ್ತು, ಒಂಥರ ಯೂನೀಕ್ ಟೇಸ್ಟ್ ಆಗಿತ್ತು. ಬಟ್ ಈ ಚಿಕನ್ನ ಇಷ್ಟು ಸಣ್ಣ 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 ಸಣ್ಣದಾಗಿ ಶೆಡೆಡ್ ಮಾಡಿ ಹೇಗೆ ಮಾಡಿದ್ರು ಅಂತ ನನಗಂತೂ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಾದರೆ ನನಗೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ತುಂಬಾ ಒಂಥರ ನಮ್ಮ ಈ ಚಳಿಗಾಲದಲ್ಲಿ ಹೊತ್ಕೊಳ್ಳೋ ರಗ್ ಥರ ಇತ್ತು, ಈ ನಮ್ಮ ಬ್ಲ್ಯಾಂಕೆಟ್ ಥರ ಇತ್ತು. ಎಲ್ಲೋ ಒಂದು ಕಡೆ ನಾನು ಚಿಕನ್ ತಿಂತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಿತ್ತು, ಬಟ್ ಆದರೆ ಅದು ಹೇಗೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ಚಿಕನ್ ಸ್ಮೆಲ್ಲು ಇರಲಿಲ್ಲ ಅದರಲ್ಲಿ. ಚೆನ್ನಾಗೇ ಇತ್ತು, ಒಂಥರ ಯುನೀಕ್ ಟೇಸ್ಟ್. ಅವ್ರು ಹಾಗೆ ಹೇಳಿದಾಗೆ ಇದರಲ್ಲಿ ಸುಮಾರು ಫ್ಲೇವರ್ಸ್ಗಳು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಈ ಬಟರ್, ಚಿಕನ್, ಎಗ್ ಈ ರೀತಿ ಸುಮಾರು ವೆರೈಟೀಸ್ಗಳು ಮಾಡ್ತಾ ಇದ್ದಾರೆ. ಹಾಗೆ ಪಾಡ್ತಾಯಿ ಕೌಂಟ್ರಿತ್ತು. ಪಾಡ್ತಾಯಲ್ಲೂ ಕೂಡ sea food pad Thai, chicken pad Thai ಮತ್ತು ಸುಮಾರು ವೆರೈಟಿಯಾದ ಪಾಡ್ತಾಯಿಗಳನ್ನ ಕೂಡ ಮಾಡ್ತಾಯಿದ್ರು. ಇಲ್ಲಿ ಸ್ಟ್ರೀಟ್ ಫುಡ್ಡಲ್ಲೂ ಕೂಡ ವೆಜಿಟೇರಿಯನ್ಸ್ಗಳಿಗೆ ಸ್ವಲ್ಪ ಕಮ್ಮಿ ಚಾಯ್ಸ್. ಇಲ್ಲಿ ಒಂದು ಅಜ್ಜಿ, ಒಂದು 80 ವರ್ಷದ ಮೇಲಿರೋ ಅಜ್ಜಿ ಒಂದು ಫ್ಲೇವರ್ಡ್ ಮಿಲ್ಕ್ಗಳನ್ನ ಮಾಡ್ತಿದ್ರು. ವೆರೈಟೀಸ್ ಆಫ್ ಫ್ಲೇವರ್ಡ್ ಮಿಲ್ಕ್ನ ಮಾಡ್ತಾಯಿದ್ರು. ಹಾಗೆ ಪಕ್ಕದಲ್ಲಿ ಯುನೀಕ್ ಆದಂಥ ಫ್ರೆಶ್ ಫ್ರೂಟ್ಸ್ಗಳನ್ನ ಇಟ್ಟಿದ್ರು. ಇದೇನಪ್ಪ ಇಷ್ಟು ಬೇಗ ಫುಡ್ಗೆ ಬಂದ್ಬಿಡ್ತಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದಾಗ ಅಲ್ಲಿ ಸುಮಾರು ಬಾರ್ಗಳಿದೆ ಅಂತ ನನಗೆ ಗೊತ್ತಾಯಿತು. ಇಲ್ಲಿ ಪ್ರಪಂಚದ ಎಲ್ಲ ವೆರೈಟೀಸ್ ಆಫ್ ಡ್ರಿಂಕ್ಸ್ ಹಾಗೆ ಬಿಯರ್ಸ್ಗಳು ನಿಮಗೆ ಅವೈಲೇಬಲ್ ಇದೆ. ಬಿಯರ್ಸ್ಗಳಂತೂ it's like hundreds of varieties ಇದೆ. ಬಿಯರ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು 80 ಬ್ಯಾಟ್, ಅರೌಂಡ್ 200 ರುಪೀಸ್ ಬರುತ್ತೆ. ದೊಡ್ಡ ಬಾಟ್ಲ್ಗಳು ಅರೌಂಡ್ 100 ಬ್ಯಾಟ್, ಅರೌಂಡ್ 200-250 ರುಪೀಸ್ಗಳಿಗೆ ಸಿಗುತ್ತೆ. ಹಾಗೆ ಕಾಕ್ಟೇಲ್ಸಲ್ಲಿ ಬಿಯರ್ಸ್ಗಳೆಲ್ಲ ಅವರಿಗೆ buy two get one free, buy one get one free ಅಂತ ಆಫರ್ಸ್ಗಳು ಸಹ ಅಲ್ಲಿ ಇದೆ. ನೆಕ್ಸ್ಟ್ ಪಾರ್ಟ್ನಲ್ಲಿ ನಾನು ಇಲ್ಲಿನ ಫುಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ನಾನು ಏನೇನು ಟ್ರೈ ಮಾಡಿದೆ ಅಂತ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ stay tune, take care, bye.